ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಮೆಂತೆ ರೈಸ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಮೆಂತೆ ರೈಸ್ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಮೊದಲನೇದಾಗಿ ತೋರಿಸ್ತೀನಿ, ತರಕಾರಿ ಏನು ತೊಗೊಂಡಿದ್ದೀನಿ ಅಂತ ಹೇಳಿ. ಸೊ ನಾನು ಮೊದಲನೇದಾಗಿ ಮೆಂತೆ ರೈಸ್ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಮೆಂತೆ ಸೊಪ್ಪು 2 ಕಟ್ಟು ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ, ಖಾರಕ್ಕೆ ತಕ್ಕಂಡು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈ ಕಡೆ ಒಗ್ಗರಣೆಗೆ 1 ಸ್ಪೂನ್ ಮೆಂತ್ಯಕಾಳು, 1 ಟೀ ಸ್ಪೂನ್ ಅರಿಶಿಣ ಪುಡಿ ತೊಗೊಂಡಿನಿ, ಜೀರಿಗೆ, ಸಾಸಿವೆ, ಒಂದೆರಡು ಒಗ್ಗರಣೆ ಕಡಲೆಬೇಳೆ, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೊ ಇಷ್ಟು ಒಂದು ಲೋಟ, ಈ ಲೋಟದ ಅಳತೆಯಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸೊ ಇವಾಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ ರೈಸ್ ಮಾಡೋದಕ್ಕೆ. ಸೊ ಇವೆಲ್ಲ ತರಕಾರಿಗಳನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳ್ಕೊಳ್ಳೋಣ. ಹಾಗೆ ಅದೇ ರೀತಿ ಅಕ್ಕಿನೂ ಸಹ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಒಂದು 5 ನಿಮಿಷ ನೆನ್ಸೋಕೆ ಬಿಟ್ಬಿಡೋಣ. ಓಕೆ, ಇದಿಷ್ಟು ತೊಳ್ಕೊಂಡು ಕಟ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಓಕೆ ನೋಡಿ, ಇವಾಗ ಇವನ್ನೆಲ್ಲ ತರಕಾರಿಗಳು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಹೇಗೆ ಇದನ್ನೆಲ್ಲ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ. ಈ ಕಡೆ ಗ್ಯಾಸ್ ಇಟ್ಬಿಟ್ಟು ಕುಕ್ಕರಲ್ಲೇ ಮಾಡೋದು, ಕುಕ್ಕರ್ನ ಇಟ್ಬಿಡೋಣ, ಚೆನ್ನಾಗಿ ಕಾಯಲಿ. ಇವಾಗ ಒಗ್ಗರಣೆಗೆ ಎಣ್ಣೆ ಹಾಕೋಣ. ಓಕೆ, ಕುಕ್ಕರ್ ಕಾದಿದೆ. ಇವಾಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಬಿಡೋಣ. ಸೊ ಎಣ್ಣೆ ಚೆನ್ನಾಗಿ ಕಾಯಲಿ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಣ. ಇವಾಗ ಜಸ್ಟ್ ಅದ್ರ ಜೊತೆನೇ ಮೆಂತ್ಯಕಾಳು ಹಾಕ್ಬಿಡೋಣ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಕ್ಕಳು ಸೊಪ್ಪು ತಿನ್ನೋದಿಲ್ಲ, ಸೊಪ್ಪು ಕಂಡ್ರೆ ಇಷ್ಟಪಡಲ್ಲ ಅನ್ನೋರು ಈ ರೀತಿ ರೆಸಿಪಿಗಳನ್ನೆಲ್ಲ ಮಾಡಿಕೊಟ್ರೆ ಮಕ್ಕಳಿಗೂ ಸಹ ಟೇಸ್ಟು ಚೆನ್ನಾಗಿರುತ್ತಲ್ವ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ದೊಡ್ಡವರು ಸಹ ಕೆಲವೊಬ್ಬರು ಸೊಪ್ಪೆಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ. ಸೊ ಈ ರೀತಿ ಮಾಡಿದರೆ ಮಕ್ಕಳು ಸೊಪ್ಪು ಕೂಡ ತಿಂತಾರೆ. ಸೊ ಇದು ಫ್ರೈ ಆಗಿದೆ. ಇವಾಗ ಸಾಸಿವೆನೂ ಹಾಕೋಣ. ಇವಾಗ ಜೀರಿಗೆ ಹಾಕೋಣ. ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಸೆಕೆಂಡು ಇದಾಗಲಿ, ಮಿಕ್ಸ್ ಆಗಲಿ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡೋಣ, ಕರಿಬೇವು, ಈರುಳ್ಳಿ ಇದು ಕೂಡ ಚೆನ್ನಾಗಿ ಎಣ್ಣೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಸೆಕೆಂಡು ಫ್ರೈ ಮಾಡಿಬಿಡೋಣ. ಈರುಳ್ಳಿ ಗೋಲ್ಡನ್ ಬ್ರೌನಿಷ್ ಬರಲಿ, ಆ ರೀತಿ ಫ್ರೈ ಮಾಡೋಣ. ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆಗಲಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ಬಿಡೋಣ. ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಕೂಡ ಸ್ವಲ್ಪ ಬೇಯಲಿ ಟೊಮೊಟೊ. ಇದು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಲೈಕ್ ಒಂದೆರಡು ಮೂರು ನಿಮಿಷ ಟೊಮೊಟೊನು ಬೇಯಲಿ. ಟೊಮೊಟೊ ಸ್ವಲ್ಪ ಬೆಂದಿದೆ. ಇವಾಗ ಈ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ವಲ್ಲ ತೊಳೆದು ಮೆಂತ್ಯ ಸೊಪ್ಪನ್ನ, ಸೊ ಇದನ್ನು ಇದಕ್ಕೆ ಹಾಕ್ಬಿಟ್ಟು ನೋಡಿ, ಕಟ್ಟಿ ಸಹ ಬಂದುಬಿಟ್ಟಿದೆ. ಉದ್ದುದ್ದ ಸ್ವಲ್ಪ ಬಲ್ತೋಗ್ಬಿಟ್ಟಿತ್ತು ಮೆಂತ್ಯ ಸೊಪ್ಪು. ಸೊ ಹಾಗಾಗಿ ಬಲ್ತಿದ್ದಿದ್ರು ಕಹಿ ಏನಾಗಲ್ಲ, ಚೆನ್ನಾಗಾಗುತ್ತೆ. ಸೊ ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3 ಮಿನಿಟ್ಸು ಈ ಒಗ್ಗರಣೆಯಲ್ಲೇ ಸೊಪ್ಪು ಬೇಯಬೇಕು. ಈ ಒಗ್ಗರಣೆಯಲ್ಲಿ ಸೊಪ್ಪು ಬೇಯೋದ್ರಿಂದ ಏನಾಗುತ್ತೆ ಅಂದರೆ ಇದ್ರ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಅರಿಶಿನ ಪುಡಿನೂ ಹಾಕೋದ್ರಿಂದ, ಈ ಒಗ್ಗರಣೆ ಟೈಮಲ್ಲಿ ಅರಿಶಿನ ಪುಡಿ ಹಾಕೋದ್ರಿಂದ ಈ ಮೆಂತ್ಯ ಸೊಪ್ಪು ಕಹಿ ಅಂತ ಕೆಲವೊಬ್ರು ಅನ್ಕೋತಾರೆ. ನಮಗೇನು ಇಷ್ಟು ದಿನಕ್ಕೂ ಅನಿಸಿಲ್ಲಪ್ಪ, ಹಸಿದೇ ತಿಂತಿರ್ತೀವಿ ನಾವು ಸೈಡಿಗೆ ರೊಟ್ಟಿ ಜೊತೆ ಎಲ್ಲ. ಅನ್ಸೋರಿಗೆ ಈ ಅರಿಶಿನ ಪುಡಿ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಒಂದು 2-3 ಮಿನಿಟ್ಸು ಸೊಪ್ಪು ಇದರಲ್ಲೇ ಬೇಯಲಿ. ಬೆಂದ ಮೇಲೆ ಅಕ್ಕಿ ಹಾಕೋಣ. ಸೊ ಅಕ್ಕಿ ಅಷ್ಟರೊಳಗೆ ನೆನೆಸಿಟ್ಟಿದ್ನಲ್ಲ, ಅಕ್ಕಿ ತೊಳ್ಕೊಂಡು ಬರ್ತೀನಿ. ನೋಡಿ, ಸೊಪ್ಪು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಅಕ್ಕಿ ನೆನೆಸಿಟ್ಟಿದ್ದು ತೊಳ್ಕೊಂಬಂದಿದ್ದೀನಲ್ಲ, ಅದನ್ನು ಹಾಕ್ಬಿಡೋಣ. ಅಕ್ಕಿನೂ ತೊಳೆದಿದ್ದು ಹಾಕಿದ್ದೀನಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ನಾನು ಸ್ಪೂನಲ್ಲೆಲ್ಲ ಅಳತೆ ಮಾಡಿ ಗೊತ್ತಿಲ್ಲ, ಯಾಕೆಂದರೆ ಕೆಲವೊಂದು ಟೈಮ್ ನನಗೆ ಸ್ಪೂನಲ್ಲಿ ಅಳತೆ ಮಾಡಿದಾಗ ಜಾಸ್ತಿ ಆಗಿಬಿಡುತ್ತೆ. ಸೊ ನನ್ನ ಅಂದಾಜು ಮಟ್ಟಿಗೆ ನಾನು ಯಾವಾಗಲೂ ಇದೇ ಥರ ಹಾಕಿರೋದು. ಸೊ ಈ ಟಿಪ್ಸ್ ನಮ್ಮ ಆಂಟಿದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಜಸ್ಟು ಒಂದು ನಿಮಿಷ ಇದೆಲ್ಲ ಮಿಕ್ಸ್ ಆಗಬೇಕು. ಸೊಪ್ಪಿಂದು ಒಗ್ಗರಣೆ ಒಳಗೆಲ್ಲ ಅಕ್ಕಿ ಮಿಕ್ಸ್ ಆದರೆ ಎಲ್ಲ ಕಡೆ ಸೊಪ್ಪು ತಿನ್ಬೇಕಾರೆ ಸಿಗುತ್ತಲ್ವ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಇದರಲ್ಲೇ ಬಿಡೋಣ. ಸೊ ನೋಡಿ, ಈ ಲೋಟದಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೆ ಒಂದು ಲೋಟ. ಸೊ 2 ಲೋಟ ನೀರನ್ನ ಇವಾಗ ಹಾಕ್ಬಿಡೋಣ.
ಸಾರಿ, ಬಿಡ್ತು. ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ನೋಡಿ, ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ಒಂದು ಸತಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ನ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಈ ದೊಡ್ಡ ಉರಿಯಲ್ಲೇ 2 ವಿಷಲ್ ಕೂಗಿಸ್ಕೊಂಬಿಡೋಣ. 2 ವಿಷಲ್ ಆದರೆ ಸೊ ನಮ್ಮ ಮೆಂತೆ ರೈಸ್ ರೆಡಿ ಆಗುತ್ತೆ. ಈ ದಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕ್ವಿಕ್ಕಾಗಿ ಆಗುತ್ತೆ ಇದು, ತುಂಬ ಏನು ಟೈಮ್ ಹಿಡಿಯಲ್ಲ, ಒಂದು 15 ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಸೊ ಇದು ರೆಡಿ ಆದಮೇಲೆ ಸರ್ವಿಂಗ್ ಪ್ಲೇಟ್ಗಾಗಿ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ನೋಡಿ, ಬಿಸಿ ಬಿಸಿ ಮೆಂತೆ ರೈಸ್ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಬಿಡೋಣ. ನೋಡಿ, ಬಿಸಿ ಬಿಸಿಯಾಗಿ ರೆಡಿ ಆಯಿತು ಫೈನಲಿ. ಸೊ ಇಷ್ಟ ಆಗಿದೆ ಅಂತೀನಿ. ಓಕೆ, ಇನ್ನೊಂದು ರೆಸಿಪಿ ಅಥವಾ ಇನ್ನೊಂದು ಟಾಪಿಕ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.